ಫ್ಯಾಮ್, ಆಕ್ಚುಲಿ ತುಂಬಾ ಜೋಕ್ ಆಗ್ತಿದೆ, ಯಾಕಂತ ಗೊತ್ತಿಲ್ಲ. ಬಟ್ ಇವತ್ತು ನಾವ್ ಎಲ್ಲಿದ್ದೀವಿ ಅಂದ್ರೆ ಒಬ್ಬ ಅಪ್ರತಿಮ ದೇಶಭಕ್ತ ಸಂಗೊಳ್ಳಿ ರಾಯಣ್ಣ ಅವರು ಗೊತ್ತಿರ್ಬೇಕು ನಿಮ್ಗೆ ಎಲ್ಲರಿಗೂ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನೇ ಅಂತ ಅನಿಸ್ಕೊಂಡಿದ್ದಾರೆ. ಸೊ ಮುಂದೆ ಬನ್ನಿ, ಅಲ್ಲಿ ನಾನು ಮುಂದೆ ಹೇಳ್ತೀನಿ, ಇಲ್ಲಿ ಲೈಟ್ ಇಲ್ಲ. ಸಿ ಫ್ರೆಂಡ್ಸ್, ನಾವು ಇವಾಗ ಬಂದಿರೋದು ಅಪ್ಪಟ ದೇಶಭಕ್ತ ಆದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಪುಣ್ಯ ಸ್ಥಳ ಅಂತ ಹೇಳೋದನ್ನು ತಪ್ಪಾಗಲ್ಲ.
ತೋಕಂದ್ರೆ ಬಡ ಬಡ ಫೋಟೋ
ಪುಣ್ಯ ಸ್ಥಳನೇ ಅದು ಆಕ್ಚುಲಿ. ಏನಪ್ಪಾ ಅಂತಂದ್ರೆ ಅವರು ಇಲ್ಲಿ ವೀರಮರಣ ಹೊಂದಿ ಅವರು ಐಕ್ಯ ಆದಂತ ಸ್ಥಳ ಇದು.
ವಿಡಿಯೋ
1857 ಅಲ್ಲಿ ಅಂದ್ರೆ ಸ್ವಾತಂತ್ರ್ಯದ ಪ್ರಥಮ ದಂಗೆಯಲ್ಲಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಆಗಿರುವಂತ ಸಂಗೊಳ್ಳಿ ರಾಯಣ್ಣ ಅವರು ಸ್ವತಃ ಅವರು ಎಷ್ಟೋ ದೇಶದಲ್ಲಿ ಹೋರಾಡಿ ಬಂದು ಕೊನೆಗೆ
ಮಚ್ಚ ಫೋಟೋ ತೆಗಿ ಬರ.
ಮತ್ತೆ ಯಾರಿಗೆ
ಇಲ್ಲಿ ಐಕ್ಯ ಆಗ್ತಾರೆ ಫ್ರೆಂಡ್ಸ್. ಸೊ ಇದು ಸಂಗೊಳ್ಳಿ ರಾಯಣ್ಣ ಅವರ ಐಕ್ಯವಾದಂತ ಸ್ಥಳ. ಆಕ್ಚುಲಿ ಇದಲ್ಲ ಅವ್ರ ಐಕ್ಯವಾದ ಸ್ಥಳ, ಅಲ್ಲಿ ಹಿಂದೆಗಡೆ ಇದೆ. ಬಟ್ ಅಲ್ಲಿ ಜಾಗ ಸಾಕಿಲ್ಲ ಅಂದ್ಬಿಟ್ಟು ಇಲ್ಲಿ ಅವ್ರ ಪ್ರತಿಮೆನ ತಂದು ಹಾಕಿದ್ದಾರೆ.
ನಿಂದಿರ್ತು ಬಾಗ್ಲಾಗೇನ್ ಬೇಡ ತಿಂಡಿ ಹಾಕ್ಬಾ ಬಡ ಬಡ.
ಸೊ ನೀವು ಇಲ್ಲಿಂದಾನೆ ಕೈ ಮುಕ್ಕೋಬಹುದು. ಸೊ ನೋಡಿ ಫ್ರೆಂಡ್ಸ್, ಅವ್ರು ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ಕೊಂಡು ಮತ್ತೆ ಮಾಡ್ತೀನಿ.
ಪೂಜೆ ಮಾಡ್ರ.
ಆಮೇಲೆ ಕೈ ಮುಕ್ಕೊಂಡ್ರಾಯ್ತು. ಫಸ್ಟ್ ನಿಮ್ಗೆಲ್ಲ ತೋರಿಸ್ಬಿಟ್ಟು, ಯಾಕಂದ್ರೆ ಸಮಯ ತುಂಬಾ ಚಿಕ್ಕ ಸಾಲಲ್ಲ, ಹಾಗಾಗಿ.
ಯಾರಾಕ್ ಬರ ಕರ್ಪೂರ ಬೆಳಗಮ್ಮ.
ಸೊ what ಎಷ್ಟಪ್ಪ ಅಂತಂದ್ರೆ ಇದು ಸಂಗೊಳ್ಳಿ ರಾಯಣ್ಣ ಅವರು ಇರೋದು. ಸೊ ಆಕ್ಚುಲಿ ಇದು ಅವ್ರ ನಿಜವಾದ ಸಮಾಧಿ ಅಲ್ಲ, ಅವ್ರ ಸಮಾಧಿ ಇರೋದು ಅಲ್ಲಿ ನಿಜವಾದ ಸಮಾಧಿ.
ಇಲ್ಲಿ ಎದ್ರ ಫೋಟೋ ಬೇಕಂತ ಎಲ್ಲ ಬೇಕಂತ ನಿಲ್ತದ ಕಿಟ್ ಮ್ಯಾಲೆ
ಬಟ್ ಜಾಗ ಇಲ್ಲ ಅಂದ್ಬಿಟ್ಟು ಅವ್ರ ನಿಜವಾದ ಸಮಾಧಿ
ವಿಡಿಯೋ ಮಾಡ್ಬೇಕು ನೋಡ್ಲೆ. ಏ ಗುಡಿ ಎಲ್ಲೇನೋ.
ಆಕ್ಚುಲಿ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಇದ್ದಾರೆ. ಬಟ್ ಏನಪ್ಪಾ ಮ್ಯಾಟ್ರ್ ಅಂದ್ರೆ, ಇದು ಫುಲ್ ಗಾರ್ಡನ್ ಇದೆ ಅಲ್ಲ, ಆಕ್ಚುಲಿ ಲೈಟ್ ಇಲ್ಲ, ಹಾಗಾಗಿ ತುಂಬಾ ಕತ್ಲಿದೆ. ಬಟ್ ಎಷ್ಟು ಸಾಧ್ಯ ಆಗ್ತಿದೆ ಅಷ್ಟು ಮಾಡ್ತಾ ಇದೀನಿ ವಿಡಿಯೋಸ್ನ. So for the first time ಮಾಡ್ತಿದ್ದೀನಿ, ಎಲ್ಲರೂ ಇದನ್ನ ಅಕ್ಸೆಪ್ಟ್ ಮಾಡ್ತೀರಾ ಅಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಇಲ್ಲಿದೆ ಅಲ್ಲ, ಇದು ಅವರ ನಿಜವಾದಂಥ ಒಂದು ಐಕ್ಯವಾದಂಥ ಸ್ಥಳ. ಈ ಸ್ಥಳದಲ್ಲಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ನಮ್ಮ ಹಾಲುಮತದ ಹುಲಿ. ಹೇಳ್ತಾ ಹೋದ್ರೆ ನಂಗೆ ಕಣ್ಣಲ್ಲಿ ನೀರು ಬರುತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಇಲ್ಲಿ ಬಂದ್ರೆ ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ, ಗೊತ್ತಿಲ್ಲ ಎಂತಕ್ಕೆ ಅಂದ್ಬಿಟ್ಟು. ಬಟ್ ಒಂದು ಆ ಸ್ಟೋರಿ ನೋಡಿದ ತಕ್ಷಣ ಯಾವುದೇ ಒಬ್ಬ ದೇಶದ ಯಾವುದೇ ಒಬ್ಬ ಕನ್ನಡಿಗನ ಭಕ್ತ ಆಗಿರ್ಲಿ ಅಥವಾ ಕರ್ನಾಟಕದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬರು ಸಹ ಆ ಒಂದ್ರ ಬಗ್ಗೆ ಕೇಳ್ತಾ ಇದ್ರೆ ಅದು ತುಂಬಾ ಗೊತ್ತಾಗಲ್ಲ ಎಂತಕ್ಕಂದ್ರೆ ಆ ಫೀಲ್ ಆಗೇ ಆಗುತ್ತೆ ಪ್ರತಿಯೊಬ್ಬರಿಗೂ. ಸೊ ಇದೇ ಜಾಗ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಇದು ಹುಟ್ಟಿದಂತ, ಸಾರಿ, ಡೆತ್ ಆದಂತ ಜಾಗ. ಸೊ ಹಚ್ಕೊಳ್ಳೋಣ ದೀಪನ. ಸಿ ಅದೇಗಿದೆ ಅಂತಂದ್ರೆ ಇಲ್ಲೆಲ್ಲ ಕಾಯಿ ಕಟ್ಟಿದ್ದಾರೆ. ಇದೆಲ್ಲ ಎಂತಕ್ಕಪ್ಪ ಕಾಯಿ ಕಟ್ತಾರೆ ಈ ರೀತಿ ಅಂತಂದ್ರೆ, ಎಷ್ಟೋ ಜನ ಭಕ್ತಾದಿಗಳು ಅಂದ್ರೆ ಅಪ್ಪಟ ಅಭಿಮಾನಿಗಳು, ನನಗೂ ನಿಮ್ಮ ಮಗನ, ನನಗೂ ನಿನ್ನಂತೆ ಒಬ್ಬ ಮಗ ಹುಟ್ಲಿ, ಅವನು ದೇಶ ಸೇವೆನೆ ಮಾಡ್ಲಿ ಅನ್ನೋ ಒಬ್ಬ ತಾಯಿಯ ಮನೋಭಾವನೆ ತನ್ನ ಮಕ್ಕಳು ಹುಟ್ಟೋದಕ್ಕೋಸ್ಕರ ಈ ತರ ಕಾಯಿ ಕಟ್ತಾರೆ. ಇದು ತುಂಬಾ ನಿಜ ಆಗುತ್ತೋ ಅಂತ ನಂಗೂ ಗೊತ್ತು, ಬಟ್ ನಿಜ ಆಗೋದಿಲ್ಲ ಅನ್ನೋದಕ್ಕಿಂತ ಆ ಒಂದು ದೇಶಭಕ್ತಿ ಇದೆಯಲ್ಲ, ಅಂದರೆ ರಾಯಣ್ಣನ ಮೇಲೆ ಹುಚ್ಚು ಪ್ರೀತಿ ಇದೆಯಲ್ಲ, ಸೊ ಹಾಗಾಗಿ ಅವ್ರು ತಂದು ಕಟ್ತಿದ್ದಾರೆ. ಪ್ರತಿಯೊಬ್ಬ ತಾಯಿಗೂ ರಾಯಣ್ಣನಂತನೇ ಮಗ ಹುಟ್ಟಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲೂ ಸಹ ತೊಟ್ಲೆಲ್ಲ ಕಟ್ತಾ ಇದ್ದಾರೆ ಫ್ರೆಂಡ್ಸ್. ಯಾಕಂದರೆ ಒಬ್ಬ ಅಪ್ರತಿಮ ವೀರನು ತನ್ನ ದೇಶಕ್ಕಾಗಿ ಮಡಿದಂಥ ಒಂದು ಚರಿತ್ರೆನೇ ಒಂದು ಹೇಳೋಕ್ಕಾಗಲ್ಲ, ಆ ರೀತಿ ಇದೆ. ಆ್ಯಂಡ್ ನೆಕ್ಸ್ಟ್ ಪಾರ್ಟಲ್ಲಿ ಹೋಗ್ಬೇಕು ಅಂತಂದರೆ ಬೇಸಿಕ್ಲಿ 1857ರಲ್ಲಿ, ಅಂದರೆ 1857ರಲ್ಲಿ ಸ್ವಾತಂತ್ರ್ಯಕ್ಕೆ ಪ್ರಥಮ ದಂಗೆ ಆಯಿತು. ಆ ದಂಗೆಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಇದೇ ಕಿತ್ತೂರು ಮತ್ತು ನಂದಗಡದಲ್ಲಿ ಬಂದು ಇದಾಗಿರೋದು. ಹಾಗಾಗಿ ಸೊ ನಿಮಗೆ ಬೇರೆ ತೋರಿಸ್ತಾ ಇದ್ದೀನಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ಅವರ ಒಂದು ಇದು ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ಏನೋ ಬರ್ದಿದ್ದಾರೆ, ಬನ್ನಿ ನೋಡ್ಕೊಂಬರೋಣ ಅದೇನು ಅಂದ್ಬಿಟ್ಟು. ಬಟ್ ಅಲ್ಲಿ ಏನಿದೆ ಅಂತ ನಾನು ಓದಿ ಹೇಳ್ತೀನಿ ಅಷ್ಟೇ, ನಿಮ್ಗೆ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಕತ್ಲಿದೆ ಅಲ್ಲಿ ಅಷ್ಟಕ್ಕೆ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಗೆರಿಲ್ಲಾ ಯುದ್ಧದ ರೂವಾರಿ ಅಂತ ಇದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಕ್ರಾಂತಿಗಿರಿ ಸಂಗೊಳ್ಳಿ ರಾಯಣ್ಣ ಅವರು ಏಪ್ರಿಲ್ 8, 1830ರಂದು ಡೋರಿ ಕೊಳ್ಳದಲ್ಲಿ ಈಜಾಡುತ್ತಿದ್ದಾಗ ರಾಯಣ್ಣನನ್ನು ಮೋಸದಿಂದ ಹಿಡಿಯಲಾಯಿತಂತೆ. ರಾಯಣ್ಣನ ಸಂಗಡಿಗರು ಮತ್ತು ಅವನ ಮೋಸದಿಂದ ಬಂಧಿಸಲಾಯಿತು. ಅದನ್ನು 1830ರಲ್ಲಿ ಡಿಸೆಂಬರಲ್ಲಿ ಆಂಗ್ಲ ಕಮಿಷನರ್ ಅಂಡರ್ಮಾಸ್ ನ್ಯಾಯಾಲಯದಲ್ಲಿ ರಾಯಣ್ಣನಿಗೆ ಗಲ್ಲು ಶಿಕ್ಷೆ ಆಗುತ್ತೆ ಫ್ರೆಂಡ್ಸ್. ಆ ಗಲ್ಲು ಶಿಕ್ಷೆ ಆಗಿರೋದು ಅಲ್ಲಿ ಆಲದ ಮರ ಇದೆ, ಅದನ್ನ ನಿಮಗೆ ನಾಳೆ ಬೆಳಗ್ಗೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ 1831 ರಾಯಣ್ಣನ ಗಲ್ಲಿಗೇರಿಸಲಾಯಿತು. ಅಂದರೆ 1831ರಲ್ಲಿ ರಾಯಣ್ಣನ ಗಲ್ಲಿಗೇರಿಸಿತ್ತು. ಹಾಗಾಗಿ ಸಮಾಜ ಅದು ಆಲ್ರೆಡಿ ಹೋಗಿ ಅದು ಗಲ್ಲಿಗೇರಿಸಿರೋದು, ಇಲ್ಲಿ ಸಮಾಧಿ ಇಲ್ಲ. ಇಲ್ಲ, ನಾವು ಅಲ್ಲಿ ಬರ್ಬೇಕಾದ್ರೆ ಪ್ರತಿಯೊಂದ್ರ ಬಗ್ಗೆ ಓದ್ಕೊಂಡ್ ಬಂದಿರ್ತಾರೆ. ಆ್ಯಂಡ್ ಇಲ್ಲಿ ಪೂಜೆ ಮಾಡ್ತಾ ಇದೀವಿ, ನೀವು ಅಲ್ಲಿಂದ ಇದು ಮಾಡ್ಕೊಂಬಿಡಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಇಲ್ಲಿ ಬಂದ್ರೆ ಒಂಥರ ಮೈ ರೋಮಾಂಚನ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಮುಂದೆ ಕಂಟಿನ್ಯೂ ಮಾಡೋಣ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಇವರು 1831ರಲ್ಲಿ ಇವ್ರದ್ದು ಗಲ್ಲಿಗೇರಿಸಲಾಯಿತು. ಯಾರಪ್ಪ ಅಂದ್ರೆ ಬ್ರಿಟಿಷ್ ಅಧಿಕಾರಿ ಏರಿಸಲಾಯಿತು. ಸೊ ಇಲ್ಲಿಂದ ಬಂದು ಇಲ್ಲಿ ಸಮಾಧಿ ಮಾಡಿದ್ರು. ಇಲ್ಲಿಂದ ಮತ್ತೆ ಅವ್ರನ್ನ ಆ ಕಡೆ ಕರ್ಕೊಂಡು ಹೋಗಿ ಗಲ್ಲಿಗೇರಿಸಿ ಅಲ್ಲಿಂದ ತಂದು ಇಲ್ಲಿ ನಂದಗಡ ಮುಂದೆನೆ ತಗೊಂಡ್ ಬಂದ್ರು. ಸೊ ಇದು ನಮ್ಮ ಸಂಗೊಳ್ಳಿ ರಾಯಣ್ಣವರ ಒಂದು ಚರಿತ್ರೆ. ಆ್ಯಂಡ್ ನಿಮ್ಗೆ ನಾಳೆ ಬೆಳಗ್ಗೆ ನಾನು ಅವ್ರಿಗೆ ಗಲ್ಲಿಗೆ ಹಾಕಿಸಿರುವಂಥ ಒಂದು ಆಲದ ಮರ ಇದೆ ಆ ಕಡೆ. ಸೊ ಆ ಕಡೆ ಆಲದ ಮರದನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಆ ಕಡೆಯಿಂದ ಹೋಗೋಣ. ಆ್ಯಂಡ್ ಹೇಳ್ತಾ ಹೋದ್ರೆ ತುಂಬ ಇದೆ. ಆ್ಯಕ್ಚುಲಿ ಆಗಿ ಇಲ್ಲಿ ನಾವು ಮಾರ್ನಿಂಗಲ್ಲಿ ಬರಬೇಕಾಗಿತ್ತು, ಬಟ್ ಈವ್ನಿಂಗಲ್ಲಿ ಬಂದಿದ್ದೀವಿ, ಸೊ ಆಗಿಲ್ಲ. ಏನಪ್ಪ ಇವನು ಒಂದೇ ಡ್ರೆಸ್ ಇದೆ ಅಂತ ಅನ್ಕೋಬೇಡಿ, ಯಾಕಂದರೆ ಎಲ್ಲೂ ಸ್ನಾನ ಮಾಡಿಲ್ಲ ನಾವು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ 2 ದಿವಸದಿಂದ. ಸೊ ಅಲ್ಲೋ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಸೊ ಯಾರೂ ಎಲ್ಲೂ ಸ್ನಾನ ಮಾಡಿಲ್ಲ ಆ್ಯಕ್ಚುಲಿ. ನಾಳೆ ಸ್ನಾನ ಮಾಡಿದ್ರು ಆ್ಯಕ್ಚುಲಿ, ಇವತ್ತು ಪ್ಲಾನಿಂಗ್ ಇದೆ ಸ್ನಾನ ಮಾಡೋದು, ಬಟ್ ಯಾರೂ ಸ್ನಾನ ಮಾಡಿಲ್ಲ.
ಬಂದಾರ ಅಂತೇಳು. ಸ್ನಾನ ಮಾಡಿಲ್ಲ, ಅದು ಮಾಡಿಲ್ಲ ಅಂತ ಹೇಳಕತ್ತ ಮುತ್ತಪ್ಪ.
ಸೊ ಹಾಗಾಗಿ ಇದೇ ಬಟ್ಟೆಲಿದ್ದೀವಿ, ಯಾರು ಏನು ಅನ್ಕೋಬೇಡಿ, ನಾಳೆ ಸ್ನಾನ ಮಾಡ್ತೀವಿ.
ರವಿಯಾಗ ಸ್ನಾನ ಮಾಡಿಲ್ಲ, ತಾನೇ ಬಂದಾರ ಅಂತೇಳ.
ಆ್ಯಂಡ್ ಇವಾಗ ಇದು ಮುಗಿಸ್ತಾ ಇದ್ದೀನಿ ನಾನು, ಮತ್ತೆ ಬೇರೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಪಾರ್ಟಲ್ಲಿ ನೀವು ರಾಯಣ್ಣ ಅವ್ರದ್ದು ಗಲ್ಲಿಗೆ ಹಾಕ್ಸಿರುವಂಥ ಒಂದು ಆವರಣ ಏನಿದೆ, ಅಂದರೆ ಒಂದು ಆ ಆಲದ ಮರ ಏನಿದೆ, ಆ ಆಲದ ಮರನ ನಾಳೆ ನಿಮ್ಗೆ ತೋರಿಸ್ತೀನಿ. ಮತ್ತು ರಾಯಣ್ಣನಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಗಳು ಅಲ್ಲಿ ಸಿಗುತ್ತೆ ನಮಗೆ. ಸೊ ಆ ಮಾಹಿತಿಗಳು ನಿಮ್ಮ ಮುಂದೆ ನಾನು ವಿಸ್ತರಿಸ್ಕೊಂಡು ಹೇಳ್ತೀನಿ ಫ್ರೆಂಡ್ಸ್.
ಇವತ್ತು ಇಲ್ಲಿ ನೋಡ್ಕೋತೀರಲ್ವಾ, ಆ್ಯಂಡ್ ನಾನು ಮೇನಾಗಿ ಹೇಳೋದು ಅದು ರಾಯಣ್ಣನ ಸಮಾಧಿ ಅಂತ ಕಾಣಿಸ್ತಿದೆಯಲ್ಲ, ಇನ್ನೊಂದ್ಸತಿ ತೋರಿಸ್ಕೊಂಡ್ಬಿಡ್ತೀನಿ. ಅದು ರಾಯಣ್ಣನ ಸಮಾಧಿ. ಮತ್ತೆ ಅಲ್ಲಿ ಜಾಗ ಸರಿ ಅಂದ್ಬಿಟ್ಟು ಇಲ್ಲಿ ಬಂದು ರಾಯಣ್ಣನಿಗೆ ಮೂರ್ತಿ ಮಾಡಿರೋದು. ಆ್ಯಂಡ್ ಅಲ್ಲಿ ರಾಯಣ್ಣನ ಬಗ್ಗೆ ಅಂದ್ರೆ ಸ್ವಲ್ಪ ಗೊತ್ತಿರೋಷ್ಟು ಬರ್ದಿದ್ದಾರೆ ಫ್ರೆಂಡ್ಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ಇನ್ನ ಮತ್ತೊಂದಿಷ್ಟು, ಅಂದ್ರೆ ನೆಕ್ಸ್ಟ್ ಪಾರ್ಟಲ್ಲಿ ಮತ್ತೊಂದಿಷ್ಟು ಒಂದು ನಾಲ್ಕೈದು ರಾಯಣ್ಣನ ಬಗ್ಗೆ ಸ್ವಲ್ಪ ಪಾರ್ಟ್ಗಳನ್ನ ಬಿಡಿಸಿ ನೆಕ್ಸ್ಟ್ ಪಾರ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಇವಾಗ ಬಾಯ್.